ಸಮಸ್ತ ಕರ್ನಾಟಕದ ಹಿಂದೂ ಬಾಂಧವರೇ, ಇತ್ತೀಚೆಗೆ ತಮಗೆ ಗೊತ್ತಿರೋ ಹಾಗೆ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ವ್ಯವಸ್ಥಿತವಾದಂಥ ಷಡ್ಯಂತ್ರ ನಡೆದು ಈಗ ಅವರೆಲ್ಲ ಕೂಡ ಬಟಾ ಬಯಲಾಗಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮೊದಲನೇದಾಗಿ ನಾವು ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಹದಿನಾರನೇ ತಾರೀಕು ಕಾರುಗಳ ಮುಖಾಂತರ ಭಾಳ ದೊಡ್ಡದಾದಂಥ ರ್ಯಾಲಿಯನ್ನು ಮಾಡಿದ ನಂತರ ಇವತ್ತಿಡೀ ರಾಜ್ಯದಾದ್ಯಂತ ಭಾಳಷ್ಟು ಕ್ಷೇತ್ರಗಳಲ್ಲಿ ಭಕ್ತರು, ಜನಪ್ರತಿನಿಧಿಗಳು ತಮ್ಮ ಬೆಂಬಲಿಗರೊಂದಿಗೆ ಮಂಜುನಾಥ ಸ್ವಾಮಿಯ ಭಕ್ತರೊಂದಿಗೆ ಬಂದು ಇವತ್ತು ಧರ್ಮಸ್ಥಳದಲ್ಲಿ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಂಥ ಬಿ ವೈ ವಿಜಯೇಂದ್ರ ಅವರು ಮತ್ತು ಅವರ ತಂಡ ನಾವೆಲ್ಲ ಕೂಡ ಜೊತೆಯಲ್ಲಿ ಸೇರಿ ಮುಂದಿನ ತಿಂಗಳು ಒಂದನೇ ತಾರೀಕು ನಾವು ಧರ್ಮಸ್ಥಳದಲ್ಲಿ ಧರ್ಮವನ್ನು ಉಳಿಸಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂತಕ್ಕಂಥ ಒಂದು ದೊಡ್ಡ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಆ ಕಾರ್ಯಕ್ರಮದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಧರ್ಮಸ್ಥಳದ ಭಕ್ತರನ್ನು, ಹಿಂದೂಗಳನ್ನು ಸೇರಿಸಿ ಅಲ್ಲೊಂದು ದೊಡ್ಡ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ತಯಾರಿ ಕೂಡ ಎಲ್ಲನೂ ಮಾಡ್ತಾಯಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ಸಲಹೆ ಸೂಚನೆಗಳನ್ನು ನಮ್ಮ ಪ್ರಮುಖರಿಗೆ ನಾವು ವ್ಯಾಟ್ಸಪ್ಗಳ ಮುಖಾಂತರ ತಮಗೆಲ್ಲ ಕೂಡ ತಿಳಿಸಲಾಗ್ತೀವಿ. ಯಾವ್ಯಾವ ಕ್ಷೇತ್ರದಿಂದ ಎಷ್ಟೆಷ್ಟು ಜನ ಬರ್ತೀರಿ, ಮೂವತ್ತೊಂದನೇ ತಾರೀಕು ಎಷ್ಟು ಜನ ನೈಟಲ್ಲಿ ಉಳ್ಕೊಳಕ್ಕೆ ಬರ್ತೀರಿ, ಬೆಳಗ್ಗೆ ಎಷ್ಟು ಜನ ಬರ್ತೀರಿ, ಯಾಕಂದರೆ ನಾವು ಅಷ್ಟು ಜನಗಳು ಕೂಡ ತಿಂಡಿ, ಊಟದ ವ್ಯವಸ್ಥೆ, ಉಳ್ಕೊಳ್ತಕ್ಕಂಥ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಅಲ್ಲಿ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಆ ಭಾಗದ ಮುಖಂಡರುಗಳು ಇದನ್ನು ಆಯೋಜನೆ ಮಾಡ್ತಾಯಿದ್ದಾರೆ. ಒಂದೇನು ಅಂತಂದರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ಧರ್ಮ ಕೇಂದ್ರಗಳ ಬಗ್ಗೆ, ಶ್ರದ್ಧಾಬಿಂದುಗಳ ಬಗ್ಗೆ ಯಾರೇ ಆಗಲಿ ಕೂಡ ಈ ಥರದ ಏನೋ ಅಪಪ್ರಚಾರವನ್ನು ಮಾಡಿದ್ರೆ ಹಿಂದೂ ಸಮಾಜ ಅದರ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತು ಒಂದು ಸಂಕಲ್ಪವನ್ನು ಮಾಡೋದಕ್ಕೆ ಈ ಕಾರ್ಯಕ್ರಮ ಆಗ್ತಾಯಿದೆ. ತಾವೆಲ್ಲ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ನಮಸ್ಕಾರ.